ನಿಮಗೆ ಗುಣಪಡಿಸಿದ ದೇವರು ಮತ್ತೆ ಕಾಯಿಲೆ ಕೊಡಕ್ಕೆ ಆತನಿಂದ ಸಾಧ್ಯ. ನಿಮ್ಮ ಜೀವಿತಗಳಲ್ಲಿ ಮೇಲನ್ನ ಮಾಡಿದ ದೇವರಿಗೆ ಮತ್ತೆ ಕೆಳಗನ್ನ ಮಾಡ್ಲಿಕ್ಕೆ ಆತನಿಂದ ಸಾಧ್ಯ. ಅದು ಕ್ಷಣ ಮಾತ್ರದಲ್ಲಿ ದೇವರು ಮಾಡ್ಬಿಡ್ತಾನೆ. ಆ ಭಯಂಕರನಾದ ದೇವರು ನಿಮ್ಗೆ ಕರುಣೆ ಉಳ್ಳವನಾಗಿ ಸಿಕ್ಕಿದ್ದಾನೆ. ಅದಕ್ಕೆ ನೀವು ಅದನ್ನು ಲೈಟ್ ಆಗಿ ತಗೋಬಾರ್ದು. ಯಾಕೆ ಜನರಿಗೆ ಸ್ತೋತ್ರ ಮಾಡೋಕ್ಕಾಗಲ್ಲ ಅಂದ್ರೆ ಸಿಂಪಲ್, ಅವರು ದೇವರನ್ನ ರುಚಿಸಿಲ್ಲ. ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ನಮಗೆ ಏನ್ ಬೇಕಂದ್ರೆ ನಮ್ಮ ದೇವರು ಯಾರನ್ನು ಅರಿವು ನಮಗೆ ಸಾಧ್ಯ. ಆ ಅರಿವು ನಿಮ್ಗೆ ಬಂದ್ಬಿಟ್ರೆ ನಿಮ್ಮ ಸಮಸ್ಯೆನ ಆತ ನಿಭಾಯಿಸ್ತಾನೆ, ನಿಮ್ಮ ಪರಿಸ್ಥಿತಿಗಳನ್ನ ಆತನ ಕಂಟ್ರೋಲ್ ಮಾಡ್ತಾನೆ. ಒಣಗಿದ ಸ್ಥಿತಿಗಳು ನಮಗೂ ನಿಮಗೂ ಬಂದರೂ ಕೂಡ ನಮ್ಮ ಜೀವಿತದಲ್ಲಿ ಏನೆಲ್ಲ ನಡೆದ್ರು ಕೂಡ, ವ್ಯಾಪಾರದಲ್ಲಿ ಒಣಗೋಗಿದ್ದೀರಾ, ಸೇವೆಯಲ್ಲಿ, ನಮ್ಮ ಜೀವಿತದಲ್ಲಿ ಯಾವುದೆಲ್ಲ ಸ್ಥಿತಿಯಲ್ಲಿ ನಾವು ಒಣಗಿ ಹೋದ್ರು ಕೂಡ ನಮಗೊಂದು ಗೊತ್ತಾಗ್ಬೇಕೇನು ಗೊತ್ತಾ? ಒಣ ನೆಲವು ನಿನ್ ಕೆಲಸನ ದೇವರು. ದೇವರೇ, ನೀರು ತುಂಬಿದ್ದು ನೀನೆ, ಒಣಗಿರುವಂತೆ ನನ್ನ ಲೈಫ್ನಲ್ಲಿ ಮಾಡಿರೋದು ನೀನೆ, ನಾನು ನಿನ್ನನ್ನೇ ಆರಾಧಿಸ್ತೇನೆ.